ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ. ತುಂಬ ದಿವಸ ಆಯಿತು ವೀಡಿಯೋ ಹಾಕಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ಧನಿಯಾ ಪೌಡ್ರು, ಖಾರದ ಪುಡಿ ಮತ್ತು ಅರಿಶಿನ ಕೊಂಬನ್ನು ತಂದು ಅದನ್ನು ಪುಡಿ ಮಾಡಿದ್ದು, ಇಷ್ಟನ್ನು ಇವತ್ತು ವಿಡಿಯೋ ಮಾಡಿದ್ದೀನಿ. ಸೊ ನೋಡೋಣ. ಇಲ್ಲಿ ಒಣಗಾಕಿ ಧನಿಯಾ, ಮೆಣಸಿನ್ಕಾಯಿ, ಸೊ ಅರಿಶಿನ ಕೊಂಬು ಎಲ್ಲನೂ ಒಣಗಾಕಿ ಅದನ್ನು ಮಾಡೋದ್ರೊಳಗೆ ತ್ರೀ ಡೇಸ್ ತೊಗೊಳ್ತು. ಸೊ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಐದು ಕೆ ಜಿ ಧನಿಯಾ ಬೀಜ ಒನ್ ಇಯರ್ ಫುಲ್ಲು ಬರಬೇಕು ನಮಗೆ. ಹಾಗಾಗಿ ಐದು ಕೆ ಜಿ ಧನಿಯಾ, ನಾಲ್ಕು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಕೆ ಜಿಲಿ ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮೂರು ಕೆ ಜಿ ಇಷ್ಟು ತೊಗೊಂಡಿದ್ದೀನಿ. ಕಲ್ಲರ್ ಮೆಣಸಿನ್ಕಾಯಿ ಸ್ವಲ್ಪ ಕಾಲು ಕೆ ಜಿ ಅಷ್ಟಷ್ಟೇ, ಒಟ್ಟು ಟೋಟಲು ನಾಲ್ಕು ಕಾಲು ಕೆ ಜಿ ಅನ್ಕೋತೀನಿ ತೊಗೊಂಡಿದ್ದು. ಆಮೇಲೆ ಧನಿಯಾ ಬೀಜ ಐದು ಕೆ ಜಿ ಐದು ಕೆ ಜಿ ತೊಗೊಂಡಿದ್ದೀನಿ. ಇನ್ನು ಕಾಳುಗಳು ಹೆಸ್ರು ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಇವು ಎಲ್ಲ ಸೇರಿ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಕಾಳುಗಳು. ಒಂದು ಕೆ ಜಿ ಕಡಲೆಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗೇ ಹುರ್ಕೋಬೇಕು. ಎಲ್ಲನೂ ಅಷ್ಟೇ ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು ಚೆನ್ನಾಗಿ. ನೋಡಿ, ಕಡಲೆಬೇಳೆ ಒಂದು ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಅರ್ಧ ಕ ಅರ್ಧ ಕೆ ಜಿ ಕಡಲೆಕಾಳು ಮತ್ತು ಕಾಲು ಕೆ ಜಿ ಜೀರಿಗೆ, ಒಂದು ನೂರು ಗ್ರಾಮು ಮೆಂತ್ಯ, ಮತ್ತು ಸಾಸಿವೆ ನೂರು ಗ್ರಾಮು, ಲವಂಗ ನೂರು ಗ್ರಾಮು, ಮೆಣಸು ನೂರು ಗ್ರಾಮು, ಗಸಗಸೆ ಐವತ್ತು ಗ್ರಾಮು, ಅರಶಿನ ಕೊಂಬು ಒಂದು ಜಾಸ್ತಿ ಹಾಕಿಲ್ಲ, ನೂರು ಗ್ರಾಮ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕಿಲ್ಲ. ಮತ್ತು ಚಕ್ಕೆ ಚಕ್ಕೆ ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ ಚಕ್ಕೆ ಎಲ್ಲ. ಮತ್ತು ಮರಾಠಿ ಮೊಗ್ಗು ಅಂತ ಬರುತ್ತೆ, ಅದು ಎಲ್ಲ ಹಾಕಿದ್ದೀನಿ. ಒಂದು ಅದೊಂದು ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಸೊ ಮಸಾಲೆ ಐಟಮ್ ಜಾಸ್ತಿ ತಿನ್ನಬಾರ್ದಂತ ಜಾಸ್ತಿ ಹಾಕಿಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ.
ನೋಡಿ, ಲಾಸ್ಟಲ್ಲಿ ಕರಿಬೇವು ಎಲ್ಲ ಅದನ್ನು ಒಣಗಿಸಿ ಅದನ್ನು ಹುರಿದು ಹಾಕ್ಕೊಂಡಿದ್ದೆ. ಸೊ ಅದು ವೀಡಿಯೋ ಸ್ಕಿಪ್ ಆಗಿದೆ. ಉದ್ದಿನ ಬೇಳೆ ಅರ್ಧ ಕೆ ಜಿ ಹಾಕಿದ್ದೀನಿ, ಹುರ್ಗಡ್ಲೆ ಅರ್ಧ ಕೆ ಜಿ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಜೀರಿಗೆ ಹಾಕಿದ್ದೀನಿ, ಕಾಲು ಕೆ ಜಿ ಜೀರಿಗೆ, ಜಾಸ್ತಿ ತೊಗೊಂಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿದೆ ಸಾಂಬಾರು ಥರ ಮಾಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ದಿನ ಮೆಂತ್ಯ, ಚಕ್ಕೆ ಎಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿ ಮತ್ತು ಲಾಸ್ಟಲ್ಲಿ ಧನಿಯಾ ಬೀಜ ಹುರ್ಕೋಬೇಕು. ಧನಿಯಾ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಏಕೆಂದರೆ ಇಲ್ಲಾಂದರೆ ಅದು ಸೀದೋಗುತ್ತೆ ಎಲ್ಲ. ಅದು ಸೀಬಾರ್ದು. ಎಲ್ಲ ಹಾಕಿ ಹುರ್ಕೊಂಡು ಸಾಂಬಾರು ಇನ್ನು ಒಂದು ವರ್ಷದವರೆಗೂ ಬಿಸಿಲಿರಲ್ಲ ಮಾಡಲಿಕ್ಕೆ. ಹಾಗಾಗಿ ಅದನ್ನು ಮಾಡಿ ಇಟ್ಕೊಂಬಿಟ್ರೆ ಚೆನ್ನಾಗಿ ಒಂದು ವರ್ಷವರೆಗೂ ಚೆನ್ನಾಗಿ ಇರುತ್ತೆ. ಖಾರದ ಪುಡಿನೂ ಅಷ್ಟೇ, ಮೆಣಸಿನ್ಕಾಯಿ ಎಲ್ಲ ಒಣಗಿಸಿ ಅದನ್ನು ಮಿಷಿ ಇದು ಮಿಷಿನಿಗೆ ಕೊಟ್ಟಿದ್ದೀನಿ. ನಾನೇನು ಅದನ್ನು ಹುರಿದಿಲ್ಲ ಫ್ರೆಂಡ್ಸ್, ಅದನ್ನು ಹುರಿದಿಲ್ಲ. ಅದು ಹುರಿದಾಯ್ತು ಎಲ್ಲ. ಹುರಿದ್ಬಿಟ್ಟು ಒಂದು ಕೆಳಗಡೆ ಅದ್ರ ಅದು ಇದರಲ್ಲಿ ಬಾಕ್ಸಲ್ಲೆಲ್ಲ ಸ್ವಲ್ಪ ಬಿಸಿಗೆ ತ್ಯಾವ ನೀರು ನೀರು ಥರ ಆಗುತ್ತೆ ಅಂತ ಮತ್ತೆ ಕೆಳಗಡೆ ಬಟ್ಟೆ ಹಾಕಿ ಎಲ್ಲ ಅದನ್ನು ಕ್ಲೀನಾಗಿ ತಣ್ಣಗಾಗೋ ಥರ ಒಂದು ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಇಲ್ಲ ಒಂದು ಕಾಲು ಅವರ್ ಅಷ್ಟು ಹಾಕಿ ಅದನ್ನು ತಣ್ಣಗೆ ಮಾಡಿಬಿಟ್ಟು ಅದ್ರ ಮೇಲೆ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಹಾಕೋದು ವೀಡಿಯೋ ಸ್ಕಿಪ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕಲೇಬೇಕು, ಚೆನ್ನಾಗಿರುತ್ತೆ. ಸೊ ಮತ್ತು ಎಲ್ಲ ಜರಡಿ ಹಿಡ್ಕೊ ಇದು ಜರಡಿ ಹಿಡಿತಾ ಇದ್ದಾರೆ. ಮಿಷಿನ್ಗೆ ಹಾಕಿಸ್ಕೊಂಬಂದ್ವಿ ಹೋಗಿ. ಮಿಷಿನ್ಗೆ ಹಾಕಿಸ್ಕೊಂಬಂದು ಜರಡಿ ಜರಡಿ ಹಿಡಿದು ಎಲ್ಲ ಬಾಕ್ಸಲ್ಲಿ ತುಂಬಿಟ್ಟು ತುಂಬಿಟ್ಬಿಟ್ರೆ ಬೇಕಾದಾಗ ಬೇಕಾದಾಗ ಒಂದು ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಕಂಟೈನರಲ್ಲಿ ಹಾಕ್ಕೊಂಡು ಅದು ಜಾಸ್ತಿ ಇರೋದನ್ನೆಲ್ಲ ನೋಡಿ ಅದೇ ಬಾಕ್ಸಲ್ಲೇ ಸ್ಟೋರ್ ಮಾಡ್ತಾಯಿದ್ದೀನಿ. ಸ್ಟೋರ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ಈ ಕಡೆ ನೋಡಿ, ಈ ಕಡೆ ಖಾರದ ಪುಡಿ ಏನೋ ನೋಡಿ, ಖಾರದ ಪುಡಿನೂ ಫುಲ್ಲು ಮಿಷಿನ್ ಕೊಟ್ಟು ಅದನ್ನು ಜರಡಿ ಮಾಡ್ತಾಯಿದ್ದೀನಿ. ಅದು ಜರಡಿ ಆದಮೇಲೆ ಅದನ್ನು ಸ್ಟೋರ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಒಣಗಿಸ್ಬೇಕು, ಇಲ್ಲಾಂದರೆ ಸ್ವಲ್ಪ ನೀರು ನೀರು ಥರ ಆಗಿರುತ್ತೆ ಅಂಗಡಿಯಿಂದ ತೊಗೊಂಬಂದಾಗ. ಅರಿಶಿನ ಕೊಂಬು ಒಂದು ಕೆ ಜಿ ಅದನ್ನು ಅದನ್ನು ಸಣ್ಣಕ್ಕೆ ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ಮಿಷಿನಿಗೆ ಕೊಟ್ಟರೆ ಅದನ್ನು ಅಡುಗೆಗೆ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ನಾನು ಯಾವಾಗಲೂ ತರಲ್ಲ, ಯಾವಾಗ್ಲೂ ಪ್ಯಾಕೆಟನ್ನು ನಾನು ಅಂಗಡಿಯಲ್ಲಿ ಎತ್ಕೊಂಬರಲ್ಲ. ನೋಡಿ, ಹಂಗೆ ಒನ್ ಇಯರ್ಗೆ ಆಗೋವಷ್ಟನ್ನು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಬಿಡ್ತೀನಿ. ಅದು ಆ ಥರನೇ ಮಾಡ್ಕೊಳ್ಳೋದು ನಾನು ಯಾವಾಗಲೂ ಹಂಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ, ಏನಾಗಲ್ಲ. ಸ್ವಲ್ಪ ಅದೇನಾದ್ರೂ ಅದು ಗಾಳಿ ಆಡಂಗಿದ್ರೆ ಅರಿಶಿನ ಸ್ವಲ್ಪ ಗಂಟು ಗಂಟಾಗುತ್ತೆ. ಆ ಥರ ಗಾಳಿಗೆ ಇಟ್ಕೋಬಾರ್ದು, ಒಂದು ಟೈಟಾಗಿರೋ ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅರಿಶಿನ ಚೆನ್ನಾಗಿರುತ್ತೆ. ಒಂದು ಇದು ಮಿಷಿನಿಗೆ ಕೊಟ್ಟಿರೋದು, ಇದನ್ನು ಮುಖಕ್ಕೆಲ್ಲ ಹಚ್ಕೊಂಡ್ರೆ ಮುಖ ಎಲ್ಲ ಉರಿಯುತ್ತೆ. ಸೊ ಹಚ್ಕೋಬಾರ್ದು. Thank you for watching friends.